ನಮಸ್ಕಾರ. ಚಳಿಗಾಲ ಬಂತು ಅಂದ್ರೆ ರೇಷ್ಮೆ ಕೃಷಿಕರಿಗೆ ಒಂದು ರೀತಿ ಟೆನ್ಷನ್ ಶುರು ಆಗುತ್ತೆ ಅಲ್ವಾ? ಯಾಕಂದ್ರೆ ತಾಪಮಾನದಲ್ಲಿ ಆಗೋ ಒಂದು ಸಣ್ಣ ಬದಲಾವಣೆ ಅಥವಾ ತೇವಾಂಶದಲ್ಲಿ ನಾವು ಮಾಡೋ ಒಂದು ಸಣ್ಣ ತಪ್ಪು ಇಡೀ ಬೆಳೆಯನ್ನ ಯಶಸ್ಸಿನಿಂದ ವೈಫಲ್ಯದ ಕಡೆಗೆ ತಳ್ಳಿಬಿಡಬಹುದು. ಎಲ್ಲವೂ ನಿಂತಿರೋದು ನಾವು ಸಾಕಾಣಿಕೆ ಮನೆಯಲ್ಲಿ ಯಾವ ತರದ ವಾತಾವರಣ ಸೃಷ್ಟಿಸ್ತೀವಿ ಅನ್ನೋದ್ರ ಮೇಲೆ. ಸೊ ಇವತ್ತು ಆ ವಾತಾವರಣದ ಮೇಲೆ ಪೂರ್ತಿ ಹಿಡಿತ ಸಾಧಿಸೋದು ಹೇಗೆ ಅಂತ ನೋಡೋಣ.
ಈ ಮಾತು ಚಳಿಗಾಲದ ರೇಷ್ಮೆ ಕೃಷಿಗೆ ಅಕ್ಷರಶಃ ಸತ್ಯ. ಒಂದು ಗಮನಿಸದೇ ಬಿಟ್ಟ ತೆರೆದ ಕಿಟಕಿ ಅಥವಾ ತಪ್ಪು ಸಮಯದಲ್ಲಿ ಹುಳುಗಳನ್ನ ಮನೆಯೊಳಗೆ ತರೋದು ಅಷ್ಟೇ ಸಾಕು. ಒಂದು ಕಡೆ ಲಾಭದಾಯಕ ಬೆಳೆ, ಇನ್ನೊಂದು ಕಡೆ ಸರ್ವನಾಶ. ಇದರ ನಡುವೆ ಇರೋದು ಒಂದೇ ಒಂದು ಸಣ್ಣ ತಪ್ಪು. ಹಾಗಾಗಿ ಪ್ರಶ್ನೆ ನಾವು ಜಾಗರೂಕರಾಗಿರ್ಬೇಕಾ ಅನ್ನೋದಲ್ಲ, ಬದಲಿಗೆ ಪ್ರತಿ ಹೆಜ್ಜೆಯನ್ನ ದೋಷ ಇಲ್ಲದ ಹಾಗೆ ನಿಭಾಯಿಸೋದು ಹೇಗೆ ಅನ್ನೋದು.
ಸರಿ, ಹಾಗಾದ್ರೆ ಇದನ್ನ ಅರ್ಥ ಮಾಡ್ಕೊಳ್ಳೋಕೆ ನಾವು ಇದನ್ನ ನಾಲ್ಕು ಮುಖ್ಯ ಭಾಗಗಳಾಗಿ ನೋಡೋಣ. ಮೊದಲನೇದು ಮನೆ ತಯಾರಿ, ಎರಡನೇದು ತಾಪಮಾನದ ಕಂಟ್ರೋಲ್, ಮೂರನೇದು ಸೊಪ್ಪಿನ ನಿರ್ವಹಣೆ ಮತ್ತು ಕೊನೆಯದಾಗಿ ಹಾಸಿಗೆಯ ಸ್ವಚ್ಛತೆ. ಬನ್ನಿ, ಮೊದಲ ಹೆಜ್ಜೆಯಿಂದಲೇ ಶುರು ಮಾಡೋಣ.
ನಮ್ಮ ಮೊದಲ ಫೋಕಸ್ ಮನೆ ತಯಾರಿ ಮೇಲೆ. ಮತ್ತು ಇಲ್ಲೇ ಆರಂಭದಲ್ಲೇ ರೈತರು ಅತಿ ದೊಡ್ಡ ಮತ್ತೆ ತುಂಬಾ ಕಾಸ್ಟ್ಲಿ ಆಗೋ ಒಂದು ತಪ್ಪನ್ನ ಮಾಡ್ತಾರೆ. ಇದು ನೋಡಕ್ಕೆ ಸಣ್ಣ ವಿಷಯದ ಥರ ಕಾಣಿಸಬಹುದು, ಆದ್ರೆ ಇಡೀ ಬೆಳೆಯ ಯಶಸ್ಸು ಅಥವಾ ವೈಫಲ್ಯಕ್ಕೆ ಅಡಿಪಾಯ ಹಾಕೋದು ಇದೇ ಹಂತ.
ಸೋಂಕು ನಿವಾರಣೆ ಮಾಡಿ ಇಡೀ ಮನೆ ಕ್ಲೀನ್ ಆದ ತಕ್ಷಣ ಹುಳುಗಳನ್ನ ಒಳಗೆ ತರೋಕೆ ಎಲ್ಲರಿಗೂ ಅವಸರ. ಯಾಕಂದ್ರೆ ಕ್ಲೀನ್ ಆಗಿದೆ ಅಂದ್ರೆ ಸೇಫ್ ಅಲ್ವಾ ಅಂತ ಅನ್ಸುತ್ತೆ. ಆದ್ರೆ ಈ ಅವಸರವೇ ಹುಳುಗಳ ಪಾಲಿಗೆ ದೊಡ್ಡ ಅಪಾಯ. ಇದು ಒಂದು ಸೇಫ್ ವಾತಾವರಣದ ಬದಲು ಒಂದು ಡೇಂಜರಸ್ ವಾತಾವರಣವನ್ನೇ ಸೃಷ್ಟಿ ಮಾಡಿಬಿಡ್ಬೋದು. ಇಲ್ಲಿದೆ ರೂಲ್ ನಂಬರ್ 1. ಸೋಂಕು ನಿವಾರಣೆ ಆದ್ಮೇಲೆ ಕನಿಷ್ಠ 3ರಿಂದ 4 ದಿನ ಸಾಕಾಣಿಕೆ ಮನೆಗೆ ರೆಸ್ಟ್ ಕೊಡಿ. ಈ ತಾಳ್ಮೆ ಅನ್ನೋದು ಸಮಯದ ವೇಸ್ಟ್ ಅಲ್ಲ, ಇದು ಹುಳುಗಳ ಆರೋಗ್ಯದ ಮೇಲೆ ನಾವು ಮಾಡೋ ಒಂದು ಇನ್ವೆಸ್ಟ್ಮೆಂಟ್. ಅವುಗಳಿಗೆ ಒಂದು ಒಳ್ಳೆ ಸ್ಟಾರ್ಟ್ ಕೊಡೋಕೆ ಇದು ಮೊದಲ ಮತ್ತು ಅತಿ ಮುಖ್ಯವಾದ ಹೆಜ್ಜೆ. ಒಂದು ಕ್ಷಣ ಯೋಚನೆ ಮಾಡಿ. ಪೂರ್ತಿ ಡಿಸ್ಇನ್ಫೆಕ್ಟೆಂಟ್ ಹೊಡೆದ ಗೋಡೆಗಳು, ನೆಲ ಎಲ್ಲ ತಣ್ಣಗೆ ತೇವದಿಂದ ಕೂಡಿರುತ್ತೆ. ನೀವು ಎಳೆ ಹುಳುಗಳನ್ನ ತಂದು ಇಂಥ ವಾತಾವರಣದಲ್ಲಿ ಇಟ್ರೆ ಏನಾಗುತ್ತೆ? ಅವುಗಳಿಗೆ ಕೋಲ್ಡ್ ಶಾಕ್ ಹೊಡೆದ ಹಾಗೆ ಆಗುತ್ತೆ. ಅವುಗಳ ಚಟುವಟಿಕೆ ನಿಂತೋಗುತ್ತೆ, ಬೆಳವಣಿಗೆ ಸ್ಲೋ ಆಗುತ್ತೆ, ಮತ್ತೆ ರೋಗಗಳಿಗೆ ಸುಲಭವಾಗಿ ತುತ್ತಾಗ್ತಾವೆ. ಈ 3-4 ದಿನಗಳ ಕಾಯುವಿಕೆ ಈ ಎಲ್ಲ ಅನಾಹುತಗಳನ್ನ ತಪ್ಪಿಸೋ ಒಂದು ಇನ್ಶೂರೆನ್ಸ್ ಇದ್ದಾಗೆ.
ಸರಿ, ಮನೆ ಈಗ ಪರ್ಫೆಕ್ಟ್ ಆಗಿ ರೆಡಿ ಆಯ್ತು. ಆದ್ರೆ ಮುಂದಿನ ಚಾಲೆಂಜ್ ಶುರುವಾಗೋದೇ ಇಲ್ಲಿ, ಟೆಂಪರೇಚರ್. ಚಳಿಗಾಲದಲ್ಲಿ ಇದನ್ನ ಒಂದ್ಸಲ ಸೆಟ್ ಮಾಡಿ ಬಿಡೋಕಾಗಲ್ಲ. ಇದು ಕಂಟಿನ್ಯೂಸ್ ಪ್ರೋಸೆಸ್. ಹಗಲು ಮತ್ತು ರಾತ್ರಿಯ ವಾತಾವರಣವನ್ನ ಬ್ಯಾಲೆನ್ಸ್ ಮಾಡೋ ಒಂದು 24 ಗಂಟೆಗಳ ಆಟ. ಹಗಲಲ್ಲಿ ನಮ್ಮ ದೊಡ್ಡ ಶತ್ರು ಅಂದ್ರೆ ತೇವಾಂಶ.
ಸೊ ಕಿಟಕಿ ಬಾಗ್ಲುಗಳನ್ನೆಲ್ಲ ಓಪನ್ ಇಟ್ಟು ಆ ಹ್ಯುಮಿಡಿಟಿ ಇರೋ ಗಾಳಿನ ಹೊರಗೆ ಕಳಿಸ್ಬೇಕು. ಆದ್ರೆ ಸೂರ್ಯ ಮುಳುಗಿದ ತಕ್ಷಣ ಸೀನ್ ಚೇಂಜ್. ನಮ್ಮ ಶತ್ರು ಈಗ ಚಳಿ. ಆಗ ನಾವು ಮನೆಯೊಳಗಿನ ಶಾಖವನ್ನ ಹಿಡಿದಿಡಬೇಕು. ಅದಕ್ಕೆ ಕಿಟಕಿ ಬಾಗ್ಲು ಮುಚ್ಚಿ, ಬೇಕಿದ್ರೆ ಸೌಮ್ಯವಾದ ಹೀಟರ್ ಬಳಸಿ ಟೆಂಪರೇಚರ್ ಡೇಂಜರ್ ಲೆವೆಲ್ಗೆ ಇಳಿಯದ ಹಾಗೆ ನೋಡ್ಕೊಳ್ಳೋದು ತುಂಬಾ ಅಗತ್ಯ. ಆದ್ರೆ ಒಂದ್ ನಿಮಿಷ, ಇಲ್ಲಿ ಒಂದು ತುಂಬಾ ತುಂಬಾ ಸೀರಿಯಸ್ ವಾರ್ನಿಂಗ್ ಇದೆ. ಮನೆಯನ್ನ ಬೆಚ್ಚಗಿಡೋಕೆ ಏನೇ ಮಾಡಿ, ಆದ್ರೆ ಒಂದಂತೂ ನೆನ್ಪಿಡಿ, ಮನೆಯೊಳಗೆ ಹೊಗೆ ಮಾತ್ರ ತುಂಬ್ಕೋಬಾರ್ದು ಯಾವುದೇ ಕಾರಣಕ್ಕೂ. ಯಾಕಂದ್ರೆ ರೇಷ್ಮೆ ಹುಳುಗಳ ಉಸಿರಾಟದ ಸಿಸ್ಟಮ್ ತುಂಬಾ ಸೆನ್ಸಿಟಿವ್. ಅವುಗಳಿಗೆ ಹೊಗೆ ಅಂದ್ರೆ ಅದು ಬರೀ ಕಿರಿಕಿರಿ ಅಲ್ಲ, ಅದು ವಿಷ. ನೇರವಾಗಿ ಹೇಳಬೇಕು ಅಂದ್ರೆ ಅದು ಅವುಗಳನ್ನ ಉಸಿರುಗಟ್ಟಿಸಿ ಸಾಯಿಸ್ಬಿಡುತ್ತೆ. ಕೆಲವೇ ಗಂಟೆಗಳಲ್ಲಿ ಇಡೀ ಬೆಳೆಯನ್ನ ನಾಶ ಮಾಡೋ ಶಕ್ತಿ ಅದಕ್ಕಿದೆ. ನೆನಪಿಡಿ, ನಮ್ಗೆ ಬೇಕಾಗಿರೋದು ಶಾಖ, ಹೊಗೆ ಅಲ್ಲ. ಕ್ಲೀನಾಗಿರೋ ಗಾಳಿಯೇ ನಮ್ಮ ಫಸ್ಟ್ ಪ್ರಯಾರಿಟಿ. ಸರಿ, ನಾವು ಗಾಳಿ, ಟೆಂಪರೇಚರ್ ಎಲ್ಲ ಕಂಟ್ರೋಲ್ ಮಾಡಿದ್ವಿ. ಆದರೆ ಹುಳುಗಳ ಹಾಸಿಗೆಯೊಳಗೆ ಡೈರೆಕ್ಟಾಗಿ ಹೋಗೋ ವಸ್ತು ಯಾವುದು? ಸೊಪ್ಪು. ಸೊ ರೋಗಗಳನ್ನ ತಡೆಯೋದ್ರಲ್ಲಿ ನಮ್ಮ ನೆಕ್ಸ್ಟ್ ಸ್ಟೆಪ್ ಸೊಪ್ಪಿನ ಮ್ಯಾನೇಜ್ಮೆಂಟ್. ಇದು ಸೊಪ್ಪನ್ನ ರೆಡಿ ಮಾಡೋದ್ರಿಂದ ಹಿಡಿದು ಅದನ್ನ ಸ್ಟೋರ್ ಮಾಡೋವರೆಗೂ ಅನ್ವಯಿಸುತ್ತೆ. ಜ್ವರಕ್ಕೆ ಹೋಗೋ ಮುಂಚೆ ಒಂದು ಸಿಂಪಲ್ ಆದರೆ ಸೂಪರ್ ಎಫೆಕ್ಟಿವ್ ಟೆಕ್ನಿಕ್ ಇದೆ. ಅದೇನಪ್ಪಾ ಅಂದ್ರೆ ಸೊಪ್ಪನ್ನ ಸಣ್ಣದಾಗಿ ಚೂರ್ಚೂರಾಗಿ ಕಟ್ ಮಾಡಿ ಕೊಡೋದು. ಇದರಿಂದ ಎರಡು ಲಾಭವಿದೆ. ಒಂದು, ಹುಳುಗಳಿಗೆ ತಿನ್ನೋಕೆ ಸುಲಭ. ಎರಡು, ಉಳಿದು ಹೋದ ಸೊಪ್ಪಿನ ಚೂರುಗಳು ಬೇಗ ಒಣಗ್ತವೆ. ಹಾಸಿಗೆ ಎಷ್ಟು ಡ್ರೈ ಆಗಿರುತ್ತೋ ಮಾರಣಾಂತಿಕ ರೋಗಗಳು ಬರೋ ರಿಸ್ಕ್ ಕೂಡ ಅಷ್ಟೇ ಕಡಿಮೆ. ಈಗ ಬರೋದು ರೇಷ್ಮೆ ಕೃಷಿಯ ಒಂದು ಗೋಲ್ಡನ್ ರೂಲ್. ಇದನ್ನ ಯಾವತ್ತೂ ಮರಿಬಾರ್ದು. ಸಾಕಾಣಿಕೆ ಮನೆ ಅನ್ನೋದು ರೇಷ್ಮೆ ಹುಳುಗಳಿಗೆ ಮಾತ್ರ. ಅಲ್ಲಿ ಹಿಪ್ಪು ನೇರಳೆ ಸೊಪ್ಪನ್ನ ಸ್ಟೋರ್ ಮಾಡೋ ಹಾಗಿಲ್ಲ, ಎಂದಿಗೂ ಇಲ್ಲ.
ಯಾಕಂದ್ರೆ ನೀವು ಸೊಪ್ಪನ್ನ ಒಳಗೆ ತಂದಿಟ್ರೆ ಅದರಲ್ಲಿರೋ ತೇವಾಂಶ ಇಡೀ ಮನೆಯನ್ನ ಫಂಗಸ್ ಮತ್ತೆ ಬ್ಯಾಕ್ಟೀರಿಯಾಗಳು ಹುಟ್ಕೊಳ್ಳೋಕೆ ಒಂದು ಪರ್ಫೆಕ್ಟ್ ಜಾಗ ಮಾಡಿಬಿಡುತ್ತೆ. ಇದು ರೋಗಗಳನ್ನ ಬನ್ನಿ ಅಂತ ನಾವೇ ಕರೆದಾಗೆ. ಸೊ ಆ ಕ್ಷಣಕ್ಕೆ ಎಷ್ಟು ಬೇಕೋ ಅಷ್ಟು ಸೊಪ್ಪನ್ನ ಮಾತ್ರ ತರಬೇಕು, ಉಳಿದದ್ದನ್ನ ಬೇರೆ ಕಡೆ ಇಡಬೇಕು.
ಕೊನೆಗೆ ನಾವು ಬರ್ತೀವಿ ಹುಳುಗಳ ಮನೆಗೆ, ಅಂದ್ರೆ ಅವುಗಳ ಹಾಸಿಗೆಗೆ. ನಾವು ಇಷ್ಟೆಲ್ಲ ಕಷ್ಟಪಟ್ಟಿದ್ದು ವೇಸ್ಟ್ ಆಗ್ಬಾರ್ದು ಅಂದ್ರೆ ಹಾಸಿಗೆಯನ್ನ ಸರಿಯಾಗಿ ಮ್ಯಾನೇಜ್ ಮಾಡ್ಲೇಬೇಕು. ಇಲ್ಲಿ ಕ್ಲೀನಾಗಿಡೋದು ಅಂದ್ರೆ ಬರೀ ಒಂದು ಒಳ್ಳೆ ಹವ್ಯಾಸ ಅಲ್ಲ, ಅದು ಅವುಗಳ ಬದುಕು ಸಾವಿನ ಪ್ರಶ್ನೆ.
ಪ್ರತಿ ಜ್ವರದ ನಂತರ ಬಿ ಪೌಡರ್ ಹಾಕೋದು ತುಂಬಾ ಇಂಪಾರ್ಟೆಂಟ್. ಆದರೆ ಅದನ್ನ ಬಳಸೋದ್ರಲ್ಲೂ ಒಂದು ಕ್ರಮ ಇದೆ. ಫಸ್ಟ್ ಪೌಡರನ್ನ ನೀಟಾಗಿ ಎಲ್ಲಾ ಕಡೆ ಹರಡುವ ಹಾಗೆ ಸಿಂಪಡಿಸಿ. ಆಮೇಲೆ, ಇದು ತುಂಬಾ ಮುಖ್ಯ, ಸೊಪ್ಪು ಕೊಡೋಕೆ ಮುಂಚೆ ಒಂದು 30 ನಿಮಿಷ ಕಾಯಲೇಬೇಕು. ಈ ಗ್ಯಾಪ್ ಆ ಪೌಡರ್ ತನ್ನ ಕೆಲಸ ಮಾಡೋಕೆ, ಅಂದ್ರೆ ತೇವಾಂಶವನ್ನ ಹೀರ್ಕೊಂಡು ಪರಿಸರವನ್ನ ಶುದ್ಧ ಮಾಡೋಕೆ ಬೇಕಾದ ಅವಕಾಶ ಕೊಡುತ್ತೆ.
ಹುಳುಗಳು ಮೂರನೇ ಮತ್ತೆ ನಾಲ್ಕನೇ ಜ್ವರಕ್ಕೆ ಬಂದಾಗ ಅವುಗಳ ಬೆಳವಣಿಗೆ ಏಕ್ದಮ್ ಸ್ಪೀಡ್ ಆಗುತ್ತೆ. ಅವು ಜಾಸ್ತಿ ತಿನ್ನುತ್ವೆ, ಹಾಗೇನೇ ಅವು ಬೀಳೋ ತ್ಯಾಜ್ಯನೂ ಜಾಸ್ತಿ ಆಗುತ್ತೆ. ಅದಕ್ಕೆ ಈ ಟೈಮಲ್ಲಿ ಬೆಡ್ ಚೇಂಜ್ ಮಾಡೋದು ಒಂದು ಉತ್ತಮ ಅಭ್ಯಾಸ ಅಷ್ಟೇ ಅಲ್ಲ, ಅದು ಅನಿವಾರ್ಯ.
ಇಲ್ಲದಿದ್ರೆ ರೋಗಗಳು ಹರಡೋದು ಗ್ಯಾರಂಟಿ. ಬೆಡ್ ಚೇಂಜ್ ಮಾಡೋಕೆ ಬೆಸ್ಟ್ ಮೆಥಡ್ ಅಂದ್ರೆ ನೆಟ್ ಅಥವಾ ಬಲೆ ಬಳಸೋದು. ಯಾಕಂದ್ರೆ ಇದು ಹುಳುಗಳನ್ನ ತ್ಯಾಜ್ಯದಿಂದ ನೀಟಾಗಿ ಬೇರೆ ಮಾಡುತ್ತೆ, ಅವುಗಳಿಗೆ ಜಾಸ್ತಿ ಡಿಸ್ಟರ್ಬೆನ್ಸ್ ಆಗಲ್ಲ ಮತ್ತೆ ವಾತಾವರಣನೂ ಕ್ಲೀನಾಗಿರುತ್ತೆ. ಈ ಸಿಂಪಲ್ ಪ್ರಾಸೆಸ್ ಹುಳುಗಳ ಆರೋಗ್ಯಕರ ಮತ್ತು ಫಾಸ್ಟ್ ಬೆಳವಣಿಗೆಗೆ ನೇರವಾಗಿ ಸಹಾಯ ಮಾಡುತ್ತೆ.
ಹೀಗೆ ಸಾಕಾಣಿಕೆ ಮನೆಗೆ ಹುಳುಗಳನ್ನ ತರೋಕೆ ಮುಂಚೆ ಕಾಯೋದ್ರಿಂದ ಹಿಡಿದು ಟೆಂಪರೇಚರು, ಸೊಪ್ಪು, ಕೊನೆಗೆ ಹಾಸಿಗೆ ಸ್ವಚ್ಛತೆ, ಈ ಪ್ರತಿಯೊಂದು ಹಂತದಲ್ಲೂ ನಾವು ಇಷ್ಟು ಕೇರ್ ತಗೊಂಡ್ರೆ ಚಳಿಗಾಲದ ಸವಾಲು ಎಷ್ಟೇ ದೊಡ್ಡದಿದ್ರೂ ಒಂದು ಒಳ್ಳೆ ಲಾಭದಾಯಕ ರೇಷ್ಮೆ ಬೆಳೆ ತೆಗೆಯೋದು ಖಂಡಿತ ಸಾಧ್ಯ.
ಹಾಗಾದ್ರೆ ಕೊನೆಯದಾಗಿ ಕೇಳೋ ಪ್ರಶ್ನೆ ಇದು: ಚಳಿಗಾಲ ಅಂದ್ರೆ ಬರೀ ಒಂದು ಚಾಲೆಂಜ್ ಆಗಿ ಉಳಿಬೇಕಾ, ಅಥವಾ ನಮ್ಮತ್ರ ಇರೋ ಈ ಜ್ಞಾನವನ್ನ ಬಳಸಿ ಅದನ್ನೇ ಒಂದು ದೊಡ್ಡ ಅವಕಾಶವನ್ನಾಗಿ ಯಾಕೆ ಬದಲಾಯಿಸಬಾರ್ದು? ಸರಿಯಾದ ನಿರ್ವಹಣೆ ಇದ್ರೆ ಯಶಸ್ಸು ಸಾಧ್ಯತೆ ಅಲ್ಲ, ಅದು ಗ್ಯಾರಂಟಿ.